ಯಾವಾಗಲೂ ಗ್ರೀನ್ ಚಿಕನ್ ಚಾಪ್ಸ್ ತಿಂದು ಬೇಜಾರಾಗಿದೆಯಾ? ಹಾಗಾದರೆ ಈ ರೀತಿ ಒಂದು ಸಲ ರೆಡ್ ಚಿಲ್ಲಿ ಚಿಕನ್ ಮಾಡಿ, ತುಂಬ ರುಚಿಯಾಗಿರುತ್ತೆ. ಈ ರೆಡ್ ಚಿಲ್ಲಿ ಚಿಕನ್ ನೀವು ಚಪಾತಿಗೆ, ನಾನ್ಗೆ, ದೋಸೆಗೆ, ಪೂರಿಗೆ ಯಾವುದ್ರಲ್ಲಾದರೂ ಸಖತ್ ಟೇಸ್ಟಿಯಾಗಿರುತ್ತೆ. Friends, welcome back to my channel. ಇವತ್ತು ರೆಡ್ ಚಿಲ್ಲಿ ಚಿಕನ್ ಹೇಗೆ ಮಾಡೋದು ನೋಡೋಣ ಬನ್ನಿ. ಫ್ರೆಂಡ್ಸ್, ಇಲ್ಲಿ ಫಸ್ಟ್ ಮಸಾಲ ಪೇಸ್ಟಿಗೆ ಏನೇನು ಬೇಕು ನೋಡೋಣ ಬನ್ನಿ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಒಂದು ದೊಡ್ಡ ಗಾತ್ರದ ಈರುಳ್ಳಿ, 2 ಬೆಳ್ಳುಳ್ಳಿ ಮತ್ತು 1 ಇಂಚಷ್ಟು ಶುಂಠಿ ಹಾಗೂ ಈ ಗ್ರೇವಿ ಬರಬೇಕಂದ್ರೆ ಒಂದು 4-5 ಗೋಡಂಬಿ ಹಾಗೂ ಒಂದು ಟೊಮ್ಯಾಟೊ, ಇದ್ರ ಜೊತೆ 2 ಸ್ಪೂನಷ್ಟು ಮೆಣಸು, ಈಗ 2 ಚಕ್ಕೆ ಮತ್ತು ಲವಂಗ. ಇಲ್ಲಿ ಗ್ರೇವಿಗೋಸ್ಕರ ನಾನು ಟೊಮೆಟೊ ಮತ್ತು ಗೋಡಂಬಿನ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್. ಈಗ ಇಲ್ಲಿ ಒಂದು 5 ಒಣಮೆಣಸಿನ್ಕಾಯಿ ಮತ್ತು 5 ಬ್ಯಾಡಿಗೆ ಮೆಣಸಿನ್ಕಾಯಿ ಇಷ್ಟನ್ನು ಚೆನ್ನಾಗಿ ಎಣ್ಣೆಲಿ ಹುರ್ಕೊಂಡು ಈಗ ಪೇಸ್ಟ್ ಮಾಡೋಕ್ಕೆ ಒಂದು ಜಾರಿಗೆ ಹಾಕಬೇಕು. ಇದನ್ನು ತುಂಬ ಸ್ಮೂತಾಗಿ ಪೇಸ್ಟ್ ಮಾಡ್ಕೋಬೇಕು. ಇಲ್ಲಿ ನಾನು ಯಾವುದೇ ಸೊಪ್ಪನ್ನು ಬಳಸ್ತಾ ಇಲ್ಲ. ಇದೇ ಜಾರಿಗೆ 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕೋಬೇಕು. ಇದನ್ನು ಸ್ಮೂತ್ ಪೇಸ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಈಗ ಆ್ಯಕ್ಚುಯಲ್ ಸ್ಟೆಪ್ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ಒಂದು ಪಾತ್ರೆಗೆ ಅಥವಾ ಕಡಾಯಿಗೆ ಅಥವಾ ಒಂದು ಬಾಣಲಿಗೆ ಯಾವುದಾದ್ರೂ ತೊಗೋಬೋದು. ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಆ್ಯಡ್ ಮಾಡಬೇಕು. ಎಣ್ಣೆ ಕಾದ ನಂತರ ಇದಕ್ಕೆ ಒಂದು ಈರುಳ್ಳಿ ಹಾಕಬೇಕು. ಇದನ್ನು ಚೆನ್ನಾಗಿ ಹುರ್ಕೊಂಡು ಇದನ್ನು ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಟೊಮೆಟೊ ತೊಗೊಂಡಿದ್ದೀನಿ, ಯಾಕಂದರೆ ನಾನು ಒಂದು ಟೊಮೆಟೊನ ಪೇಸ್ಟಿಗೆ ಆ್ಯಡ್ ಮಾಡಿದ್ದೀನಿ. ಈಗ 1 kgಯಷ್ಟು ಚಿಕನ್ ಮತ್ತು ಅರಿಶಿನ ಪುಡಿ ಇಷ್ಟು ಹಾಕಿ ಚೆನ್ನಾಗಿ ಹುರಿದು 1 ಟೇಬಲ್ ಸ್ಪೂನಷ್ಟು ಕಲ್ಲುಪ್ಪು ಹಾಕ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಉಪ್ಪನ್ನು ಕಡಿಮೆಯಾಗಿ ತಗೋಬೇಕು, ಯಾಕಂದರೆ ಇಲ್ಲಿ ಸೋಯಾ ಸಾಸ್ ಮತ್ತು ಮೆಣಸನ್ನು ಯೂಸ್ ಮಾಡೋದ್ರಿಂದ ನಮಗೆ ಲಾಸ್ಟಲ್ಲಿ ಉಪ್ಪು ಜಾಸ್ತಿ ಆಗುತ್ತೆ. ಅದರಿಂದ ನಾವು ಇಲ್ಲೇ ಕಡಿಮೆ ಮಾಡ್ಕೋಬೇಕು. ಇಲ್ಲಿ ಚೆನ್ನಾಗಿ ಚಿಕನ್ನಲ್ಲಿರೋ ನೀರಿನ ಅಂಶ ಎಲ್ಲ ಹೋಗೋ ತನಕ ಚೆನ್ನಾಗಿ ಹುರ್ಕೊಂಡು ಈಗ ನಾವು ಮಾಡ್ಕೊಂಡಿರೋ ಮಸಾಲ ಪೇಸ್ಟ್ನ ಆ್ಯಡ್ ಮಾಡಬೇಕು. ಮಸಾಲ ಪೇಸ್ಟ್ ಈ ರೀತಿ ಸ್ಮೂತಾಗಿ ಪರ್ಫೆಕ್ಟಾಗಿ ಬ್ಲೆಂಡ್ ಆಗಿರಬೇಕು ಫ್ರೆಂಡ್ಸ್. ಇದಕ್ಕೆ 1 ಗ್ಲಾಸ್ನಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಈ ಮಸಾಲೆ ಚೆನ್ನಾಗಿ ಬಾಯ್ಲ್ ಆಗೋಕ್ಕೆ ಬಿಡಬೇಕು ಫ್ರೆಂಡ್ಸ್. ಇಲ್ಲಿ ನಾವು 10ರಿಂದ 15 ನಿಮಿಷದಷ್ಟು ಈ ಚಿಕನ್ನ ಚೆನ್ನಾಗಿ ಬೇಯಿಸ್ಕೋಬೇಕು ಫ್ರೆಂಡ್ಸ್. ಈಗ ಚಿಕನ್ ಮತ್ತು ಗ್ರೇವಿ ಇಷ್ಟು ಸ್ವಲ್ಪ ಪ್ರಮಾಣದಲ್ಲಿ ಬೆಂದ ಮೇಲೆ ಈ ಗ್ರೇವಿಗೆ ನಾವು ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಸೋಯಾ ಸಾಸ್ನ ಆ್ಯಡ್ ಮಾಡ್ಕೋಬೇಕು.
ಇಲ್ಲಿ ಚಿಕನ್ ಮತ್ತು ಗ್ರೇವಿ ಎರಡೂ ಚೆನ್ನಾಗಿ ಬೆಂದ ಮೇಲೆ ಆಯಿಲ್ ಸೆಪ್ರೇಟ್ ಆಗುತ್ತೆ. ಆಗ ಈ ಗ್ರೇವಿ ರೆಡಿಯಾಗಿದೆ ಅಂತ ಫ್ರೆಂಡ್ಸ್. ಇದಕ್ಕೆ ನಾವು 1 ಟೇಬಲ್ ಸ್ಪೂನಷ್ಟು ಕಸ್ತೂರಿ ಮೇಥಿ, ಇಷ್ಟನ್ನು ಚೆನ್ನಾಗಿ ಕ್ರಷ್ ಮಾಡಿ ಆ್ಯಡ್ ಮಾಡ್ಕೋಬೇಕು. ಈಗ Red chilli chicken ರೆಡಿಯಾಗಿದೆ. ಇದನ್ನು ನೀವು ಪರೋಟ ಜೊತೆ ಅಥವಾ ಚಪಾತಿ ಜೊತೆ ಅಥವಾ ಅಕ್ಕಿ ರೊಟ್ಟಿ ಜೊತೆ, ನಿಮಗೆ ಗೀ ರೈಸ್ ಇಷ್ಟ ಆದಲ್ಲಿ ಆ ಗೀ ರೈಸ್ ಜೊತೆ ಈ ರೆಸಿಪಿನ ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮನೇಲಿ ನೈಟ್ ಡಿನ್ನರ್ಗೆ ಚಪಾತಿಗೆ ಈ ಗ್ರೇವಿನ ಕಾಂಬಿನೇಷನ್ ಆಗಿ ತಿಂದ್ವಿ. ನೀವು ಈ ರೆಸಿಪಿನ ಟ್ರೈ ಮಾಡಿದರೆ ಯಾವುದ್ರ ಕಾಂಬಿನೇಷನ್ ಆಗಿ ತಿಂತೀರಾ ಅಂತ ಕಮೆಂಟ್ ಮಾಡಿ friend. Thank you for watching.